ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಯುಗಾದಿಯು ಹೊಸತನವನ್ನು ತಂದರೆ ಅದಕ್ಕಿಂತ ಮುಂಚೆ ಬರುವ ರಥಸಪ್ತಮಿಯು ನಮಗೆ ಚೈತನ್ಯ ಕೊಡುತ್ತದೆ. ರಥಸಪ್ತಮಿ ಆಚರಣೆ ಯಾಕೆ ಮಾಡುತ್ತಾರೆ? ರಥಸಪ್ತಮಿ ಆಚರಣೆಯಿಂದ ಏನು ಲಾಭ? ಎಕ್ಕದೆಲೆಯ ಸ್ನಾನ ಯಾಕೆ ಮಾಡಬೇಕು? ಸೂರ್ಯ ನಮಸ್ಕಾರ ಮಾಡುವುದರಿಂದ ನಮ್ಮ ದೇಹಕ್ಕೆ ಏನು ಲಾಭವಾಗುತ್ತದೆ? ರಥಸಪ್ತಮಿಯ ಪೂಜಾ ವಿಧಾನವೇನು? ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ರಥಸಪ್ತಮಿಗೆ ವಿಶೇಷ ಮಹತ್ವವಿದೆ. ಇದನ್ನು ಮಾಘ ಸಪ್ತಮಿ ಎನ್ನುತ್ತಾರೆ. ಏಕೆಂದರೆ ಇದನ್ನು ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನದಂದು ಆಚರಣೆ ಮಾಡಲಾಗುತ್ತದೆ. ಈ ದಿನ ಭಕ್ತರು ಸೂರ್ಯದೇವರಿಗೆ ಪೂಜೆ ಸಲ್ಲಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಎಲ್ಲಾ ಸಪ್ತಮಿಗಳಲ್ಲಿ ರಥಸಪ್ತಮಿಯನ್ನು ಅತ್ಯುತ್ತಮ ಎಂದು ಹೇಳಲಾಗಿದೆ. ಈ ದಿನ ಸೂರ್ಯದೇವರನ್ನು ಪೂಜಿಸುವುದರಿಂದ ವ್ಯಕ್ತಿಯ ವೃತ್ತಿ ಮತ್ತು ವ್ಯವಹಾರದಲ್ಲಿ ಉನ್ನತ ಸ್ಥಾನ ಹೊಂದುತ್ತಾನೆ, ತಮ್ಮ ಎಲ್ಲಾ ಸಮಸ್ಯೆಗಳಿಂದ ಮುಕ್ತನಾಗುತ್ತಾನೆ ಎಂದು ಹೇಳಲಾಗುತ್ತದೆ. ರಥಸಪ್ತಮಿಗೆ ಪೌರಾಣಿಕ ಹಿನ್ನೆಲೆ ಇದೆ, ತಿಳಿದುಕೊಳ್ಳೋಣ ಬನ್ನಿ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ಧರ್ಮರಾಯನಿಗೆ ರಥಸಪ್ತಮಿ ಬಗ್ಗೆ ಕತೆ ಹೇಳಿದನು. ಯಶೋವರ್ಮನೆಂಬ ರಾಜ ರಾಜನಿಗೆ ಹುಟ್ಟಿದ ಮಗನಿಗೆ ಹುಟ್ಟಿನಿಂದಲೇ ರೋಗಿಷ್ಠನಾಗಿದ್ದ. ಇದರ ಬಗ್ಗೆ ಜ್ಯೋತಿಷಿಗಳಿಂದ ವಿಚಾರಿಸಿ ಮಾಹಿತಿ ಪಡೆದ ರಾಜನು ಸಂಚಿತ ಕರ್ಮದಿಂದ ಬಂದಿರುವ ಕಾಯಿಲೆಗೆ ರಥಸಪ್ತಮಿ ವ್ರತ ಆಚರಿಸಲು ಹೇಳಿದರು. ಅವರು ಹೇಳಿದ ಹಾಗೆ ಸೂರ್ಯಾರಾಧನೆ ಮಾಡಿ ರಾಜಪುತ್ರನು ಆರೋಗ್ಯವಂತನು, ಪ್ರಭಾವಶಾಲಿಯೂ ಆದನು. ಅದಲ್ಲದೆ ಪಾಂಡವರು ವನವಾಸದ ಸಮಯದಲ್ಲಿ ಶ್ರೀಕೃಷ್ಣನ ಆದೇಶದಂತೆ ಸೂರ್ಯಾರಾಧನೆ ಮಾಡಿ ಅಕ್ಷಯ ಪಾತ್ರೆ ಪಡೆದಿದ್ದರು. ರಾಮಾಯಣದಲ್ಲಿ ರಾವಣನನ್ನು ಗೆಲ್ಲಬೇಕಾದರೆ ಶ್ರೀರಾಮನು ಕೂಡ ಅಗಸ್ತ್ಯ ಋಷಿ ಅಗಸ್ತ್ಯ ಋಷಿಗಳ ಉಪದೇಶದಂತೆ ಆದಿತ್ಯ ಹೃದಯ ಮೂಲಕ ಸೂರ್ಯನನ್ನು ಆರಾಧನೆ ಮಾಡಿ ರಾವಣನನ್ನು ಗೆದ್ದಿದ್ದರು. ಸೂರ್ಯಾರಾಧನೆ ಮಾಡಿ ಸರೋವರದಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಪೂರ್ವಜನ್ಮದ ಪಾಪಗಳು ಮತ್ತು ಈ ಜನ್ಮದ ಸಕಲ ದುಃಖಗಳು ಪರಿಹಾರವಾಗುತ್ತವೆ. ಸೂರ್ಯೋದಯಕ್ಕೆ ಮಾಡುವ ಮಾಘ ಮಾಸದ ಸ್ನಾನ ತುಂಬಾ ಪುಣ್ಯ ಪ್ರಧಾನವಾಗಿದೆ. ಇದು ನಮಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಲಭಿಸುತ್ತದೆ. ನಾವು ಎಲ್ಲರೂ ಸೂರ್ಯನ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ. ಸಪ್ತಮಿ ಎಂದು ಎಕ್ಕದೆಲೆಯ ಸ್ನಾನ ಯಾಕೆ ಮಾಡುತ್ತಾರೆ? ಎಕ್ಕ.